ಶಿಗ್ಗಾಂವ್ ತಾಲೂಕಿನ ಎಲ್ಲ ರೈತರು ತಮ್ಮಲ್ಲಿ ಬೆಳೆ ಸಾಲವನ್ನು ತೆಗೆದುಕೊಂಡು ಕೆಲವೊಂದಿಷ್ಟು ರೈತರು ಸರಿಯಾಗಿ ಮಳೆಯಾಗದೆ ಬೆಳೆ ಬಾರದೆ ಇರುವುದರಿಂದ ಸಾಲವನ್ನು ಕಟ್ಟಲು ಆಗ್ತಾ ಇಲ್ಲ. ಅವರಿಗೆ ಬ್ಯಾಂಕ್ನಿಂದ ಬಂದಂತಹ ಸೌಲಭ್ಯವನ್ನು ತೊಂದರೆಯಾಗದಂತೆ ಅವರ ಖಾತೆಗೆ ಜಮೆ ಮಾಡುವುದಾಗಿ ಬ್ಯಾಂಕ್ಗಳಿಗೆ ಮನವಿಯನ್ನು ನೀಡಲಾಯಿತು. ತಾಲೂಕಿನ ಎಲ್ಲ ರೈತರು ತಮ್ಮಲ್ಲಿ ಬೆಳೆ ಸಾಲ ತೆಗೆದುಕೊಂಡು ರೈತರು ಸರಿಯಾಗಿ ಮಳೆಯಾಗದೆ ಬೆಳೆ ಬಾರದೆ ಇರುವುದರಿಂದ ಸಾಲವನ್ನು ಕಟ್ಟಲು ಆಗುತ್ತಿಲ್ಲ. ಈ ವರ್ಷ ಮಳೆ ಕೂಡ ಆಗದೆ ಬರಗಾಲ ಬಿದ್ದಿರುತ್ತದೆ. ಹೀಗಾಗಿ ರೈತರಿಗೆ ಬರುವಂತಹ PM Kisan ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಇರಬಹುದು, ಇನ್ನು ವೃದ್ಧಾಪ್ಯ ವೇತನ, ಬೆಳೆ ಹಾನಿ, ವಿಧವಾ ವೇತನ ಹಾಗೂ ಸರ್ಕಾರದಿಂದ ಬಂದಂತಹ ಯೋಜನೆಗಳು ರೈತರಿಗೆ ಯಾವುದೇ ತೊಂದರೆ ಮಾಡದಂತೆ ಅವರಿಗೆ ಬಂದಂತಹ ಹಣವನ್ನು ಅವರ ಖಾತೆಗೆ ಜಮಾ ಮಾಡುವಂತಹ ಕೆಲಸ ಬ್ಯಾಂಕ್ನಿಂದ ಆಗಬೇಕು. ಮತ್ತು ನೀವು ಅವರಿಗೆ ಪದೇ ಪದೇ ಸಾಲವನ್ನು ಕೇಳುತ್ತಿರುವುದರಿಂದ ಈಗಾಗಲೇ ತಾಲೂಕಿನಲ್ಲಿ 2 ಜನ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುತ್ತಾರೆ. ಆದ್ದರಿಂದ ತಾವುಗಳು ಯಾವುದೇ ರೈತರಿಗೆ ತೊಂದರೆ ಮಾಡದಂತೆ ಅವರಿಗೆ ಬಂದಂತಹ ಪರಿಹಾರ ಹಣವನ್ನು ಅವರ ಖಾತೆಗೆ ಜಮೆ ಮಾಡಬೇಕು ಎಂದು ತಾಲೂಕಿನ ರೈತ ಸಂಘದಿಂದ ಬ್ಯಾಂಕ್ ಮ್ಯಾನೇಜರಲ್ಲಿ ಮನವಿಯನ್ನು ನೀಡಿದ್ರು. ಅವರಿಗೆ ಬೆಳೆ ಬಾರದೆ ಕಾರಣ ಅವರಿಗೆ ಬೆಳೆ ಸಾಲವನ್ನು ಸಹ ನೀಡಬೇಕು, ಅವರ ಮನೆಗೆ ಹೋಗಿ ತೊಂದರೆ ಕೊಡಬಾರದು ಅಂತ ವಿನಂತಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ತಾಲೂಕಾ ರೈತ ಸಂಘ ಅಧ್ಯಕ್ಷ ಆನಂದ್ ಕೆಲ್ಗಿನ್ಮನಿ, ಉಪಾಧ್ಯಕ್ಷ ಶಂಕರಗೌಡ ಪಾಟೀಲ್, ಗಿರಿಧರ್ ಗೌಡ ಪಾಟೀಲ್, ಮಂಜುನಾಥ್ ಕಂಕಣ್ವಾಡ್, ಚಂದ್ರು ಬನ್ನಿಮಟ್ಟಿ, ಹರೀಶ್ ಮೇಟಿ, ದಯಾನಂದ್ ಮೆಣಸಿನಕಾಯಿ, ಅಶೋಕ್ ಮಡ್ಲಿ, ಗದಿಯಪ್ಪಗೌಡ ಪಾಟೀಲ್, ನಿಂಗನಗೌಡ್ರು, ಯಗ್ಗನಗೌಡ್ರು, ಉಮೇಶ್ ಗಾಳಿಗೌಡ್ರು ಹಾಗೂ ತಾಲೂಕಿನ ರೈತ ಮುಖಂಡರು ಉಪಸ್ಥಿತರಿದ್ದರು. Manjunath Patil, NKS TV4, Haveri.
20 ವರ್ಷ ಸಾಲಿನ ಹಿಂಗಾರು ಮುಂಗಾರು ಕೂಡ ಮಳೆ ಆಗಿಲ್ಲ. ರೈತರಿಗೆ ಬಿತ್ತಿದಂತ ಬೀಜ ಕೂಡ ಅವ್ರಿಗೆ ಅದಕ್ಕೆ ಹಾಕಿದಂತ ದುಡ್ಡು ಕೂಡ ಬಂದಿಲ್ಲ. ಈಗ ಬರ್ತಕ್ಕಂಥ ಯೋಜನೆಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಇರ್ಬೋದು, ಆಮೇಲೆ ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ವೇತನ ಇರ್ಬೋದು, PM Kisan ಇರ್ಬೋದು, ಈಗ ಬರಗಾಲ ಅಂತ ಸಾರಿದ್ದಾರೆ, ಅವ್ರದ್ದು ಹೆಕ್ಟರ್ ವರ್ ಹಾಕ್ತಾರೆ. ಯಾವುದನ್ನು ರೈತರಿಗೆ ಸಾಲಕ್ಕೆ ಜಮಾ ಮಾಡ್ದೇನೆ ತಾವುಗಳಿಗೆ ರೈತರಿಗೆ ಒಂದು ವಾರದ ಸಂತಿಗೋಸ್ಕರನೂ ಅವ್ರಿಗೆ ಪರಿಸ್ಥಿತಿ ಗಂಭೀರ ಐತಿ. ಯಾವುದನ್ನು ಅಕೌಂಟ್ ಹೋಲ್ಡ್ ಮಾಡ್ರಿ, ಸಾಲಕ್ಕೆ ಜಮಾ ಮಾಡ್ದೇನೆ ರೈತರಿಗೆ ವಿಡ್ರಾಲ್ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಆಮೇಲೆ ಸಾಲ ವಸೂಲಾತಿಗೆ ತಾವು ಮುಂದಾಗಬಾರ್ದು. ಈಗಾಗಲೇ ತಾಲೂಕಿನಲ್ಲಿ 2 ಮಂದಿ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರ, ಅದು ತಮ್ಗೆ ಮನವರಿಕೆ ಆಗೈತಿ. ಸಾಲ ವಸೂಲಾತಿ ಮಾಡಿದ್ರೆ ಮುಂದಿನ ವರ್ಷ ಬರ್ತಂತ ವರ್ಷ ಮತ್ತೆ ಮಳಿ ಪಾಳಿ ಹಾಕಿದ್ರೆ ಅವ್ರು ತುಂಬ್ತಾರೆ. ತಾವು ರೈತರಿಗೆ ಧೈರ್ಯ ತುಂಬುವಂತ ಉತ್ಸಾಹವನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.